ನಮಸ್ಕಾರ. ಹಳೆ ಬಾಟಲು ವೇಸ್ಟ್ ಬಟ್ಟೆ ಇದ್ದರೆ ಸಾಕು, ನೀವು ಮಾರ್ಕೆಟಿಂದ ಹಣ ಕೊಟ್ಟು ತರೋ ಅಂಥ ವಸ್ತುನು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಬಾಟಲ್ನು ನಾನು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೆ. ಮತ್ತು ಲೆಗಿನ್ಸ್ ಪ್ಯಾಂಟ್ ಇತ್ತು, ಈ ಪ್ಯಾಂಟ್ನು ಅಷ್ಟೇ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಎಳೆದ್ಬಿಟ್ಟು ಸುತ್ತು ಬಿಟ್ಟಿಟ್ಟಿದ್ದೆ. ಇದನ್ನು ಒಂದು ಸೈಡಲ್ಲಿ ಗಂಟು ಹಾಕ್ಕೋಬೇಕು. ಮತ್ತು ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಗಂಟುಗಳು ಹಾಕ್ಕೊಂಡು ಬರಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಸೇಮ್ ಇದೇ ಥರ ಆ ರೌಂಡ್ ನೀವು ತಗೊಂಡಿರ್ತೀರಲ್ಲ, ಆ ರೌಂಡ್ ಪೂರ್ತಿ ಆಗೋವರೆಗೂ ಸೇಮ್ ನಾನು ವಿಡಿಯೋ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ. ತುಂಬಾ ಸಿಂಪಲ್ಲು, ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ, ಒಂದು 10-15 ನಿಮಿಷ ತಗೊಳ್ಳುತ್ತೇನೋ. ನಾನು ಎರಡು ಕಾಂಬಿನೇಷನ್ ಮಾಡ್ತಾಯಿದ್ದೀನಿ, ಅಂದರೆ ಬ್ಲಾಕು ಪಿಂಕ್ ಯೂಸ್ ಮಾಡಿ. ನಿಮ್ಮ ಮನೇಲಿ ಯಾವುದನ್ನು ಸೀರೆ, ನಾನು ಲೆಗಿನ್ಸ್ ಪ್ಯಾಂಟ್ ತಗೊಂಡಿದ್ದೀನಂತ ನೀವು ಅದನ್ನೇ ತಗೋಬೇಕಂತೇನಿಲ್ಲ. ಪ್ಲಾಜೋ ಪ್ಯಾಂಟ್ ಆಗಲಿ, ಇಲ್ಲ ಸೀರೆ, ವೇಲು, ಮಕ್ಕಳ ಟೀ ಶರ್ಟ್, ಇಲ್ಲ ದೊಡ್ಡವ್ರದ್ದು ಹಳೆ ಬಟ್ಟೆಗಳು ಯಾವುದಾದ್ರೂ ಇರಲಿ ಬಿಡಿ, ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಕಟ್ ಮಾಡಿಕೊಂಡು ಒಂದಕ್ಕೊಂದು ಜಾಯಿನ್ ಮಾಡೋವಾಗೂ ಅಷ್ಟೇ ನೀವು ಗಂಟುಗಳು ಹಾಕ್ಬಿಡಿ. ಚಿಕ್ಕದಾಗಿ ಗಂಟು ಹಾಕ್ಕೋಬೇಕು, ಇಲ್ಲ ಸೂಜಿ ದಾರದಲ್ಲಿ ಹೊಲ್ಕೊತೀವಂದರೆ ನಿಮ್ಮಿಷ್ಟ. ಗಂಟು ಹಾಕ್ಕೊಂಡ್ರೂ ಗಟ್ಟಿಯಾಗೇ ಇರುತ್ತೆ, ಏನು ಬಂದುಬಿಡಲ್ಲ. ಮತ್ತು ಲಾಸ್ಟ್ ಎಡ್ಜಸ್ಸುಗೆ ಒಂದು ಸೇಫ್ಟಿ ಪಿನ್ ಹಾಕ್ಕೊಳ್ಳಿ. ಸೇಫ್ಟಿ ಪಿನ್ ಹಾಕ್ಕೊಂಡು ಮತ್ತೆ ಮಾಡ್ಕೋಬೇಕು, ಇದು ಬೇಗ ಆಗುತ್ತೆ ನೋಡಿ. ಫಸ್ಟ್ ನಾವು ಎಣ್ದ್ಕೊಂಡಿದ್ವಲ್ಲ, ಅದ್ರ ಮಧ್ಯದಿಂದ ಈ ಸೇಫ್ಟಿ ಪಿನ್ ಸೇರಿಸ್ಬಿಟ್ಟು ಗಂಟು ಹಾಕಬೇಕು. ಒಂದನೇ ಮನೆ ಆಗೋದ್ಮೇಲೆ ಎರಡನೇ ಮನೆ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಒಂದ್ರ ಪಕ್ಕ ಒಂದು ನೋಡಿ ಎಣ್ದಿರ್ತೀವಲ್ಲ, ಅದ್ರ ಮಧ್ಯದಲ್ಲಿ ಸೇಫ್ಟಿ ಪಿನ್ ಹಾಕಿ ಈ ಥರ ಎಳ್ದಿದ್ದೀರಂತಂದರೆ ಮತ್ತು ಗಂಟು ಹಾಕ್ಕೊಂಡು ಹೋಗೋದು. ತುಂಬಾ ಸುಲಭ, ಏನು ಕಷ್ಟ ಏನಾಗಲ್ಲ. ನಮಗೆ ಮಾಡೋಕ್ಕೆ ಬರಲ್ಲ ಅನ್ನೋರು ಒಂದು ಸತಿ ಮ್ಯಾಟೆಲ್ಲ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಬಾಳ್ಕೆನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮ್ಯಾಟ್ಗಳು ನಾವು ಮಾಡ್ಕೊಳ್ಳೋದ್ರಿಂದ. ಹಳೆ ಬಟ್ಟೆಗಳು ಸಾಮಾನ್ಯವಾಗಿ ಮನೇಲಿ ಇಟ್ಟಿರ್ತೀವಿ, ಮತ್ತು ಬಾಟಲ್ ಅಷ್ಟೇ ಹಳೇದು ಇಟ್ಟಿರ್ತೀವಿ. ನಿಮ್ಮ ಮನೇಲಿ ಬೇಡ ಅಂತ ನೀವು ಬಿಸಾಕುವಂಥ ವಸ್ತುಗಳಲ್ಲಿ ನಾನು ತೋರಿಸ್ಕೊಡ್ತಾ ಇರೋದು. 1 ರೂಪಾಯಿ ಖರ್ಚಿರಲ್ಲ, ಟೈಮು ಅಷ್ಟೇ ಒಂದು 15 ನಿಮಿಷ ಹಿಡಿಯುತ್ತೇನೋ ಅಷ್ಟೇ. ನೀವು TV ಎಲ್ಲ ನೋಡೋವಾಗ ಫ್ರೀಯಾಗಿರ್ತೀರಲ್ಲ, ಆ ಟೈಮಲ್ಲಿ ಇದನ್ನು ಮಾಡ್ಕೋಬೋದು. ಎರಡನೇ ಮನೆಯೂ ಆಗೋಯ್ತು ನೋಡಿ. ನಾನು ಎರಡನೇ ಮನೆ ಏನು ಮಾಡಿದೆ, ಒಂದ್ರ ಪಕ್ಕ ಒಂದೇ ಹಾಕ್ಕೊಂಡು ಬಂದೆ ಅಲ್ಲ. ಮೂರನೇ ಮನೆ ಏನು ಮಾಡಬೇಕಂದ್ರೆ ಒಂದು ಬಿಟ್ಟು ಒಂದು ಮನೆ ಬಿಟ್ಟು ಇನ್ನೊಂದು ಮನೆ. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಒಂದು ಮನೆ ಆಯ್ತಲ್ಲ, ಒಂದು ಮನೆ ಬಿಡಬೇಕು, ಒಂದು ಮನೆ ಬಿಟ್ಟು ಇನ್ನೊಂದು ಮನೆ ಮಾಡ್ಕೊಂಡು ಬರಬೇಕು. ಹಿಂಗೆ ಸೇಮ್ ಇನ್ನು ನೀವು ಸೇಮ್ ಇದೇ ಥರನೇ ಮಾಡ್ಕೊಂಬರ್ಬೇಕು. ಎರಡು ಮನೆ ಮಾತ್ರ ಒಂದ್ರ ಪಕ್ಕ ಒಂದಾದಮೇಲೆ ಇನ್ನು ಮಾಡೋವೆಲ್ಲ ನೀವೇನು ಮಾಡಬೇಕಂದ್ರೆ ಒಂದು ಮನೆ ಬಿಟ್ಟು ಒಂದು ಮನೆ, ಒಂದು ಮನೆ ಬಿಟ್ಟು ಒಂದು ಮನೆ, ಈ ಥರ ಬೇಗ ಬೇಗ ಮಾಡ್ಕೊಂಡು ಹೋಗಬೇಕು. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಂತ ಸ್ವಲ್ಪ ನಿಧಾನ ಆಗ್ತಾಯಿದೆ. ನೀವೇ ಮಾಡಿದ್ದೀರಂದರೆ ಕೂತ್ಕೊಂಡು ಬೇಗ ಬೇಗ ಆಗುತ್ತೆ. ನಾನು ನಿಮಗೆ ಗೊತ್ತಾಗಲಿ ಅಂತ ನಿಧಾನವಾಗಿ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ನಾನು ಒಂದು ಮನೆ ಬಿಟ್ಟು ಒಂದು ಮನೆ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೇಮ್ ನಾನು ಲೆಗಿನ್ಸ್ ಒಂದು ಪ್ಯಾಂಟ್ ತಗೊಂಡು ಹರ್ಕೊಂಡಿದ್ನಲ್ಲ, ಆ ಫುಲ್ಲು ಲೆಗಿನ್ಸ್ ಪ್ಯಾಂಟು ಫುಲ್ ಆಗೋದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ಪಿಂಕ್ ಕಲರು ಪ್ಲಾಜೋ ಪ್ಯಾಂಟ್ ಇತ್ತು, ಇದು ಕಾಟನ್ದು. ಆ ಪ್ಯಾಂಟ್ ಕಾಂಬಿನೇಷನ್ ಚೆನ್ನಾಗಿರುತ್ತಂತ ನಾನು ಎರಡು ಕಾಂಬಿನೇಷನ್ ತಗೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಲೆಗಿನ್ಸೇ ಬೇರೆ ಕಲರ್ ಇದೆ, ಆರೆಂಜು ರೆಡ್ಡು ಬೇರೆ ಯಾವ ಕಲರ್ ಇದ್ರೂ ಬ್ಲ್ಯಾಕ್ ಚೆನ್ನಾಗಿರುತ್ತೆ. ನೀವು ನನ್ನ ಹತ್ರ ಒಂದೇ ಇದ್ದಿದ್ದು ಲೆಗಿನ್ಸ್ ಇರಲಿಲ್ಲ, ನಾನು ಬೇರೆ ಬಟ್ಟೆ ಯೂಸ್ ಮಾಡ್ತಾಯಿದ್ದೀನ. ನೀವು ಲೆಗಿನ್ಸೇ ಬೇಕಾದರೆ ತಗೋಬೋದು. ನೋಡಿ, ಇದು ಸೇಮ್ ಈ ಥರ ಗಂಟು ಹಾಕ್ಕೊಂಡು ಜಾಯಿನ್ ಮಾಡಿಕೊಂಡೆ. ಒಂದಾದಮೇಲೆ ಒಂದು ಎಣ್ತ್ಕೊಂಡು ಬರಬೇಕು ಸೇಫ್ಟಿ ಪಿನ್ನಲ್ಲಿ. ಪಿಂಕ್ ಕಲರ್ ಅಷ್ಟೇ ಸೇಮ್ ಎಣ್ತ್ಕೊಂಡು ಬರ್ತಾ ಇದ್ದೀನಲ್ಲ, ಈ ಥರ ನೀವು ಫಸ್ಟೇ ನಾನು ತೋರಿಸಿದ್ನಲ್ಲ ಸೇಮ್ ಅದೇ ಮೆಥಡಲ್ಲೇ ಈ ಪ್ಯಾಂಟ್ ಪೀಸ್ ಎಷ್ಟು ಬಟ್ಟೆ ಪೀಸ್ ನಿಮ್ಗೆ ಸಿಕ್ಕಿದೆಯಲ್ಲ ಅಷ್ಟು ಬಟ್ಟೆ ಪೀಸ್ನು ನೀವು ಯೂಸ್ ಮಾಡ್ಕೋಬೋದು. ನಂದು ಫಸ್ಟು ಲೆಗಿನ್ಸ್ ಪ್ಯಾಂಟ್ದು ಒಂದಷ್ಟು ಉದ್ದ ಆಯ್ತಲ್ಲ, ಇದು ಕಾಟನ್ದು ಅಷ್ಟೇ, ಪ್ಲಾಜೋ ಪ್ಯಾಂಟ್ದು ಸ್ವಲ್ಪ ದೊಡ್ಡದಾಗೇ ಇತ್ತು. ಇದು ಒಂದಷ್ಟು ಬಟ್ಟೆ ಪೀಸುಗಳು ನಾನು ಮೊದಲೇ ಕಟ್ ಮಾಡ್ಕೊಂಡಿದ್ದೆ. ನೀವು ಮ್ಯಾಟ್ ಮಾಡೋ ಫಸ್ಟ್ ಏನು ಮಾಡಬೇಕಂದ್ರೆ ಫಸ್ಟು ಬಟ್ಟೆ ಪೀಸುಗಳು ಕಟ್ ಮಾಡಿ ಇಟ್ಬಿಡಬೇಕು. ಈ ಥರ ಮಾಡೋದ್ರಿಂದ ನಿಮಗೆ ಬೇಗ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ ಮತ್ತು ಬೇಗ ಬೇಗ ಮಾಡ್ಬೋದು. ನೀವು ಟಿವಿ ಎಲ್ಲ ನೋಡೋ ಟೈಮಲ್ಲಿ ಫ್ರೀಯಾಗಿ ಕೂತ್ಕೊಂಡಿರ್ತೀರಲ್ಲ, ಆ ಟೈಮಲ್ಲಿ ಇದನ್ನು ಮಾಡ್ಕೊಳ್ಳಿ. ಮತ್ತು ಮಳೆಯೆಲ್ಲ ಇವಾಗ ಬೀಳ್ತಾ ಇದೆ, ಮ್ಯಾಟ್ಗಳು ಬೇಗ ಒಣಗಲ್ಲ, ಸ್ಮೆಲ್ ಬಂದುಬಿಡುತ್ತೆ. ಆ ಟೈಮಲ್ಲಿ ನಮಗೆ ಮ್ಯಾಟ್ಗಳು ಬೇಕಾಗಿರುತ್ತಲ್ಲ, ನೀವು ಈ ಥರ ವೇಸ್ಟ್ ಬಟ್ಟೆಗಳಂತೂ ಇವಾಗ ಒಂದೊಂದು ಟೈಮ್ ನಾವು ಬಟ್ಟೆ ಹಂಗೆ ಹಾಕ್ಬಿಟ್ಟಿರ್ತೀವಿ, ಟೀ ಶರ್ಟು ಅದೆಲ್ಲ ನೋಡೋಕ್ಕೆ ಚೆನ್ನಾಗೂ ಕಾಣಿಸಲ್ಲ. ಆ ಟೈಮಲ್ಲಿ ನೀವು ಈ ಥರ ಮ್ಯಾಟ್ ಮಾಡ್ಕೊಬಿಡ್ಬೋದು. ನೋಡಿ, ಪಿಂಕ್ ಕಲರು ಫುಲ್ ಒಂದು ರೌಂಡ್ ಆಗೋದ್ಮೇಲೆ ನಾನು ಪೂರ್ತಿ ಮಾಡ್ಕೊಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡೋಕ್ಕಂತೂ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ, ಬಾಳಿಕೆಯೂ ತುಂಬ ಚೆನ್ನಾಗಿ ಬರುತ್ತೆ. ಹಳೆ ಬಟ್ಟೆಗಳು ಬಿಸಾಕೋ ಬದಲು ಈ ಥರ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.